Hi guys, welcome back to Ramyadevu YouTube channel. ಇವತ್ತು ನಾವು ಈಜಿಪುರದಲ್ಲಿರುವಂತಹ ಕೋದಂಡರಾಮಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ.
ದೇವಸ್ಥಾನ ಎಂಟ್ರಿ ಆಗ್ತಾ ಇದ್ದಂಗೆ ದೇವ್ರ ಎದುರುಗಡೆಗೆ ಆ ಸ್ಟ್ಯಾಚು ಕಾಣುತ್ತೆ. ನೋಡಕ್ ತುಂಬಾ ದೊಡ್ಡದಾಗಿದೆ ಮತ್ತೆ ಚೆನ್ನಾಗಿ ಕಾಣಿಸ್ತಿತ್ತು. ಈ ವಿಗ್ರಹ ಏನಂದ್ರೆ 108 ಅಡಿ ಉದ್ದ ಇದೆ. ಈ ಸ್ಟ್ಯಾಚುನ ತಮಿಳ್ನಾಡಿಂದ ತರಿಸಿದ್ದಾರೆ. ತಮಿಳ್ನಾಡಲ್ಲಿ ತಿರುವಣ್ಣಾಮಲೈನಲ್ಲಿ ಈ ಸ್ಟ್ಯಾಚುನ ರೆಡಿ ಮಾಡಿದ್ದಾರೆ. ಇಲ್ಲಿ ಮೇಲೆ ಹೋಗಿ ದರ್ಶನ ಮಾಡ್ಬೇಕಂದ್ರೆ ಪರ್ ಹೆಡ್ 200 ರುಪೀಸ್ ಏನೋ ತಗೊಂತಾರೆ. ತಗೊಂಡು ಮೇಲೆ ಬಿಡ್ತಾರೆ. ಮೇಲೆ ಆರಾಮಾಗಿ ಹೋಗಿ ದರ್ಶನ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಂಡು ಬರ್ಬೋದು. ಚೆನ್ನಾಗಿದೆ. ಹತ್ತಿರದಿಂದ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಆ್ಯಂಡ್ ಇದರಲ್ಲಿ 108 ದೇವರುಗಳಿದ್ದಾರೆ ಅಂತ ಹೇಳ್ತಿದ್ರು. ಪಾದ ಎಲ್ಲ ಮುಟ್ಟಿ ನಮಸ್ಕಾರ ಮಾಡ್ಕೋಬೋದು.
ಸ್ಟ್ಯಾಚು ಹಿಂದೆನೇ ದೇವಸ್ಥಾನ ಇದೆ. ದೇವಸ್ಥಾನ ಕೋದಂಡರಾಮಸ್ವಾಮಿ ದೇವಸ್ಥಾನ ಇದೆ. ಫೋಟೋಸು ವಿಡಿಯೋಸ್ not allowed ಅಂತ ಇತ್ತು, ಬಟ್ ಆದರೂ ಒಂದೇ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಆ್ಯಂಡ್ ಒಳ್ಳೆ ದರ್ಶನ ಕೂಡ ಆಯಿತು. ನಾವು ವೀಕ್ ಡೇಸ್ ಹೋಗಿರೋದ್ರಿಂದ ಜನ ಕಮ್ಮಿ ಇದ್ದರು. ವೀಕೆಂಡ್ಸಲ್ಲಂತೂ ಫುಲ್ ರಶ್ ಇರ್ತಾರೆ, ಹೋಗೋಕ್ಕಾಗಲ್ಲ, ಅಷ್ಟು ರಶ್ ಇರ್ತಾರೆ. ಹಾಗೆ ಬರ್ತಾ ಮುಂದೆ ಸ್ಟ್ಯಾಚು ಮುಂದೆ ಒಂದೆರಡು ಮೂರು ಫೋಟೋಸ್ ತಗೊಂಡು ದರ್ಶನ ಎಲ್ಲ ಚೆನ್ನಾಗಾಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಮತ್ತೆ ಹೊರಟ್ವಿ. ದರ್ಶನ ಎಲ್ಲ ಮುಗೀತು, ಇವಾಗ ಹೊರಡ್ತಾ ಇದ್ದೀವಿ. ಆ್ಯಂಡ್ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನನಗೆ ಅಷ್ಟಾಗಿ ವಾಯ್ಸ್ ಓವರ್ ಕೊಡೋಕ್ಕೆ ಬರಲ್ಲ, ಇವಾಗ ಕಲ್ತ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ಇನ್ನೂ ಚೆನ್ನಾಗಿ ಮಾತಾಡ್ತೀನಿ. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Subscribe to Ramyadevu YouTube channel. Thank you for watching. Lots of love. Bye bye.